ಹಾಯ್ ಎಲ್ಲರಿಗೂ. ಓಕೆ, ಇವತ್ತು ನಾನು ಸ್ಪೆಷಲ್ ಒಂದು ಚಿಕನ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಸ್ವಲ್ಪ ಫ್ರೈ ಹಾಗೂ ತುಂಬ ಈಸಿ ಕೂಡ ಇದು. ಅರ್ಜೆಂಟಾಗಿ ನೆಂಟರು ಬರಲಿ ಅಥವಾ ಬ್ಯಾಚುಲರ್ಸ್ಗೆ ಅಥವಾ ಯಾರಾದರೂ ಗೆಸ್ಟ್ ಬರುವಾಗ ಪಾರ್ಟಿ ಟೈಮ್ ಎಲ್ಲದಕ್ಕೂ ಕೂಡ ಇದು ತುಂಬ ಸಿಂಪಲ್. ಅಥವಾ ನಿಮಗೆ ಟೈಮ್ ಇಲ್ಲ, ಏನಾದರೂ ಬೇಗ ಬೇಗನೆ ಬಂದು ಮಾಡಬೇಕು, ಆವಾಗ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಎಲ್ಲರೂ ಕೂಡ ಖುಷಿಪಟ್ಟು ತಿಂತಾರೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಓಕೆ, ಬನ್ನಿ ಮಾಡೋಣ.
1 ಕೆಜಿಯಷ್ಟು ಚಿಕನ್ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಫಸ್ಟಿಗೆ ಸ್ವಲ್ಪ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಡಲಿಕ್ಕುಂಟು. ಹಾಗಾಗಿ ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ್ದೀನಿ. ಹಾಗೂ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರನ್ನು ಹಾಕೋಣ ಹಾಗೂ ಲಿಂಬೆ ರಸವನ್ನು ಹಿಂಡೋಣ. ಇಲ್ಲಿ ನಾನು ಫುಲ್ ಒಂದು ಲಿಂಬೆಯನ್ನು ಹಿಂಡಿದ್ದೀನಿ. ಹಾಗೂ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಆ್ಯಡ್ ಮಾಡಿ. ಇವಾಗ ಸ್ವಲ್ಪ ಹಾಕಿದರೆ ಸಾಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇದನ್ನು ಹಾಗೆಯೇ ಬಿಡಿ. ಒಳ್ಳೆ ರೀತಿ ಇದಕ್ಕೆಲ್ಲ ಮಸಾಲೆ ಎಳೀಲಿ. ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಇದನ್ನು ಏನು ಮಾಡೋದು ಅಂತ ಹೇಳ್ತೀನಿ. ಅರ್ಧ ಗಂಟೆ ಬಿಟ್ಟು ಆದಮೇಲೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿ, ಅಥವಾ ನಾರ್ಮಲ್ ಬೇರೆ ಎಣ್ಣೆ ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೂ ಈ ಚಿಕನ್ ಪೀಸನ್ನು ಹಾಗೆಯೇ ಎಣ್ಣೆಯಲ್ಲಿ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಒಳ್ಳೆ ರೀತಿ ಇದು ಚಿಕನ್ ಸ್ವಲ್ಪ ಬೇಯುವವರೆಗೂ ಇದನ್ನು ಫ್ರೈ ಮಾಡಿ ಹೀಗೇನೆ. ಇದಕ್ಕೆ ಯಾವುದೇ ರೀತಿಯ ನೀರೆಲ್ಲ ಸೇರಿಸಲಿಕ್ಕೆ ಇಲ್ಲ. ಇವಾಗ ಚಿಕನ್ ಚೆನ್ನಾಗಿ ಬೆಂದಿದೆ. ಇದನ್ನು ಸಪ್ರೇಟಾಗಿ ಬೇರೊಂದು ಪಾತ್ರೆಗೆ ಹಾಕೋಣ. ಹಾಗೂ ಅದೇ ಕಡಾಯಲ್ಲಿ ಇನ್ನು ಸ್ವಲ್ಪ ಎಣ್ಣೆಯನ್ನು ಹಾಕಿದರೆ ಸಾಕು ನೀವು. ಇದಕ್ಕೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕಿ. ಬೆಳ್ಳುಳ್ಳಿ ಫ್ಲೇವರ್ ನಿಮಗೆ ತುಂಬ ಇಷ್ಟ ಅಂತಾದರೆ ಸ್ವಲ್ಪ ಜಾಸ್ತಿ ನೀವು ಹಾಕ್ಬೋದು. ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕಿ. ಹಾಗೂ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗುವವರೆಗೂ ಫ್ರೈ ಮಾಡಿ. ಕೆಂಪಾಗಿದ್ದೆ ಇದಕ್ಕೆ ಪೆಪ್ಪರ್ ಪೌಡ್ರು 2 ಚಮಚದಷ್ಟು ಹಾಕಿ. ತುಂಬ ಖಾರ ಇದೆ ಆದರೆ ನೀವು ಕಮ್ಮಿ ಹಾಕ್ಬೋದು. ಹಾಗೂ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್, 1 ಟೇಬಲ್ ಸ್ಪೂನಷ್ಟು ಟೊಮೆಟೊ ಸಾಸನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ. ಎಣ್ಣೆಯಲ್ಲಿ ಸ್ವಲ್ಪ ಇದು ಫ್ರೈ ಆಗಿದ್ದೆ. ಇದಕ್ಕೆ ನಾವು ಬೇಯಿಸಿದ ಚಿಕನನ್ನು ಹಾಕೋಣ. ಖಾರ ಕಮ್ಮಿ ಅಂತ ಎನಿಸಿದರೆ ಆಮೇಲೆ ಕೂಡ ನೀವು ಸ್ವಲ್ಪ ಪೆಪ್ಪರ್ ಪೌಡರ್ ಸೇರಿಸ್ಬೋದು. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಇವಾಗ ಇದು ಕಂಪ್ಲೀಟಾಗಿ ಡ್ರೈ ಆಗುವವರೆಗೂ ನಾವು ಮಿಕ್ಸ್ ಮಾಡಲಿಕ್ಕುಂಟು. ಇಲ್ಲಿ ನಾನು ಮತ್ತೊಮ್ಮೆ ಅರ್ಧ ಲಿಂಬೆ ರಸವನ್ನು ಹಿಂಡ್ತಾ ಇದ್ದೀನಿ. ಸ್ವಲ್ಪ ಹುಳಿ ಹುಳಿ ಖಾರವಾಗಿ ತುಂಬ ಚೆನ್ನಾಗಾಗುತ್ತೆ ಇದು. ಬೇಕಿದ್ರೆ ನೀವು ಹಸಿಮೆಣಸನ್ನು ಕೂಡ ಇಲ್ಲಿ ಕಟ್ ಮಾಡಿ ಸೇರಿಸ್ಬೋದು.
ಓಕೆ, ನೋಡಿ ಡ್ರೈ ಆಗ್ತಾ ಉಂಟು. ಇವಾಗ ಎಣ್ಣೆಯಲ್ಲಿ ಆ ಪೆಪ್ಪರೊಂದಿಗೆ ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಇನ್ನೂ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ನಿಮಗೆ ಇಷ್ಟೇ ಬೇಕಂತಾದರೆ ಇವಾಗಲೇ ನೀವು ತೆಗಿಬೋದು, ಅಥವಾ ಕಂಪ್ಲೀಟಾಗಿ ಡ್ರೈ ಆದಮೇಲೆ ಕೂಡ ನೀವು ತೆಗಿಬೋದು. ಇವಾಗ ಎಣ್ಣೆ ಬಿಟ್ಟಿದೆ, ಯಾವ ರೀತಿ ಇದು ಖಡಕ್ಕಾಗಿ ಫ್ರೈ ಆಗ್ತಾ ಉಂಟು ನೋಡ್ಬೋದು ನೀವು. ಚೆನ್ನಾಗಿ ಇದನ್ನು ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಓಕೆ, ನೋಡಿ ಒಳ್ಳೆ ರೀತಿ ಫ್ರೈ ಆಗಿದೆ ಇಲ್ಲಿ. ಇದನ್ನು ಇವಾಗ ಪ್ಲೇಟಿಗೆ ತೆಗೆಯೋಣ. ತುಂಬ ಚೆನ್ನಾಗಾಗುತ್ತೆ ಇದು. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿ.
ಟ್ಯಾನ್ ಚಿಕನ್ ಪೆಪ್ಪರ್ ಇವಾಗ ರೆಡಿ ಆಗಿದೆ. ಈ ರೀತಿ ಲೆಮನ್ ಹಾಗೂ ಆ ಪೆಪ್ಪರ್ ಫ್ಲೇವರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಇದರೊಂದಿಗೆ ಬೇಳೆ ಸಾರೆಲ್ಲ ಇದ್ದರೆ ಇನ್ನೂ ಕೂಡ ಚೆನ್ನಾಗಾಗುತ್ತೆ. ಅಥವಾ ಸ್ಟಾರ್ಟರ್ ರೀತಿ ನೀವು ಇದನ್ನು ಹೀಗೇನೆ ತಿನ್ಬೋದು. ಎಲ್ಲದಕ್ಕೂ ಕೂಡ ಸೂಪರ್ ಆಗುತ್ತೆ ಇದು. ಜಸ್ಟ್ ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.